ಟೆಸ್ಟ್ ಕ್ರಿಕೆಟ್ಗೆ Virat Kohli Comeback ಮಾಡ್ತಾರಾ? ಮುನಾಫ್ ಪಟೇಲ್ ಬಿಚ್ಚಿಟ್ಟ ಸ್ಫೋಟಕ ಸತ್ಯ. ಭಾರತೀಯ ಕ್ರಿಕೆಟ್ ಇತಿಹಾಸದಲ್ಲಿ ಅತ್ಯಂತ ಪ್ರಭಾವಶಾಲಿ ಬ್ಯಾಟರ್ಗಳ ಸಾಲಿನಲ್ಲಿ ವಿರಾಟ್ ಕೊಹ್ಲಿಯ ಹೆಸರು ಸದಾ ಮುಂಚೂಣಿಯಲ್ಲಿರುತ್ತೆ. ಟೆಸ್ಟ್ ಕ್ರಿಕೆಟ್ನಿಂದ ಅವರ ನಿವೃತ್ತಿ ಘೋಷಣೆಯ ನಂತರ ಅವರು ಮತ್ತೆ ಬಿಳಿ ಉಡುಪಿನಲ್ಲಿ ಮೈದಾನಕ್ಕಿಳಿಯುವರೇ ಎಂಬ ಪ್ರಶ್ನೆ ಅಭಿಮಾನಿಗಳ ಮನಸ್ಸಿನಲ್ಲಿ ಮುಂದುವರೆದಿತ್ತು. ಆದರೆ ಈ ಕುರಿತು ಮಾಜಿ ಭಾರತೀಯ ವೇಗಿ ಮುನಾಫ್ ಪಟೇಲ್ ಸ್ಪಷ್ಟ ಮತ್ತು ಖಡಕ್ ಉತ್ತರ ನೀಡಿದ್ದು, ಆ ನಿರೀಕ್ಷೆಗೆ ಬಹುತೇಕ ತೆರೆ ಎಳೆದಿದ್ದಾರೆ. Virat Kohli ಈಗಾಗಲೇ ಟೆಸ್ಟ್ ಕ್ರಿಕೆಟ್ನಲ್ಲಿ ಸಾಧಿಸಬೇಕಾದ ಎಲ್ಲಾ ಗುರಿಗಳನ್ನು ಮುಟ್ಟಿದ್ದಾರೆ ಎಂಬುದು ಮುನಾಫ್ ಪಟೇಲ್ ಅವರ ಅಭಿಪ್ರಾಯ. 100ಕ್ಕೂ ಹೆಚ್ಚು ಟೆಸ್ಟ್ ಪಂದ್ಯಗಳು, ಅದ್ಭುತ ನಾಯಕತ್ವ, ವಿದೇಶಿ ನೆಲಗಳಲ್ಲಿ ದಾಖಲಿಸಿದ ಐತಿಹಾಸಿಕ ಜಯಗಳು ಈ ಎಲ್ಲವೂ ಕೊಹ್ಲಿಯ ಟೆಸ್ಟ್ ವೃತ್ತಿಜೀವನದ ಭಾಗ. 10,000 ರನ್ಗಳ ಲೆಕ್ಕಾಚಾರಕ್ಕಿಂತಲೂ ಅವರ ಪ್ರಭಾವ ಮತ್ತು ಕೊಡುಗೆ ಬಹಳ ದೊಡ್ಡದು ಎಂದು ಅವರು ಹೇಳಿದ್ದಾರೆ. ಟೆಸ್ಟ್ ಕ್ರಿಕೆಟ್ನಲ್ಲಿ ಕೊಹ್ಲಿಯ ಪಾತ್ರವನ್ನ ಕೇವಲ ಅಂಕಿಅಂಶಗಳ ಮೂಲಕ ಅಳೆಯಲು ಸಾಧ್ಯವಿಲ್ಲ ಎಂಬ ಸಂದೇಶವು ಈ ಮಾತುಗಳಲ್ಲಿ ಸ್ಪಷ್ಟವಾಗಿದೆ. Virat Kohli ಮೇ 12, 2025ರಂದು ಟೆಸ್ಟ್ ಕ್ರಿಕೆಟ್ಗೆ ಅಧಿಕೃತವಾಗಿ ವಿದಾಯ ಹೇಳಿದ್ದಾರೆ. 14 ವರ್ಷಗಳ ಸುದೀರ್ಘ ಟೆಸ್ಟ್ ವೃತ್ತಿ ಜೀವನದಲ್ಲಿ ಅವರು ಭಾರತೀಯ ಕ್ರಿಕೆಟ್ಗೆ ಹೊಸ ಆತ್ಮವಿಶ್ವಾಸ ನೀಡಿದ್ರು. ಆಸ್ಟ್ರೇಲಿಯಾ, ಇಂಗ್ಲೆಂಡ್ ಮತ್ತು ದಕ್ಷಿಣ ಆಫ್ರಿಕಾ ಮುಂತಾದ ಕಠಿಣ ಪರಿಸ್ಥಿತಿಗಳಲ್ಲೂ ಕೊಹ್ಲಿಯ ಬ್ಯಾಟಿಂಗ್ ಭಾರತೀಯ ತಂಡಕ್ಕೆ ಬಲವಾದ ಅಸ್ತ್ರವಾಗಿತ್ತು. ಅವರ ಶತಕಗಳು ಮತ್ತು ದೊಡ್ಡ ಇನ್ನಿಂಗ್ಸ್ಗಳು ಅನೇಕ ಬಾರಿ ತಂಡವನ್ನು ಸಂಕಷ್ಟದಿಂದ ಹೊರತಂದಿವೆ. Virat Kohli ಮೇ 12, 2025ರಂದು ಅಧಿಕೃತವಾಗಿ ಟೆಸ್ಟ್ ಕ್ರಿಕೆಟ್ಗೆ ವಿದಾಯ ಹೇಳಿದ್ರು. 14 ವರ್ಷಗಳ ಸುದೀರ್ಘ ವೃತ್ತಿ ಜೀವನದಲ್ಲಿ ಅವರು ಬರೆದ ಕಥೆ ಕೇವಲ ಅಂಕಿಅಂಶಗಳ ಮೂಲಕ ಅಳೆಯಲು ಸಾಧ್ಯವಿಲ್ಲ. ಆದರೂ ಅಂಕಿಅಂಶಗಳು ಅವರ ಶ್ರೇಷ್ಠತೆಯ ಒಂದು ಕನ್ನಡಿಯಂತಿವೆ. Virat Kohli ಆಡಿರುವ ಒಟ್ಟು ಟೆಸ್ಟ್ ಪಂದ್ಯಗಳು 123. Virat Kohli ಸಿಡಿಸಿದ ಒಟ್ಟು ರನ್ಗಳು 9230. Virat Kohli ಸರಾಸರಿ 46.85. Virat Kohli ಸಿಡಿಸಿದ ರೋಚಕ ಶತಕಗಳು 30, ಅರ್ಧ ಶತಕಗಳು 31. ಕೊಹ್ಲಿಯ ಗರಿಷ್ಠ ಸ್ಕೋರ್ 254 not out. Dakshina Africa ವಿರುದ್ಧ ಸಿಡಿಸಿದ ರೋಚಕ ದ್ವಿಶತಕವದು. ಈ ಸಂಖ್ಯೆಗಳು ಕೇವಲ ದಾಖಲೆಗಳಲ್ಲ, ಪ್ರತಿಯೊಂದು ರನ್ ಹಿಂದೆ ಇರುವ ಹೋರಾಟ, ಶ್ರಮ ಮತ್ತು ಸಂಕಲ್ಪ ಪ್ರತೀಕ. ಆಸ್ಟ್ರೇಲಿಯಾದ ವೇಗದ ಪಿಚ್ಗಳು, ಇಂಗ್ಲೆಂಡ್ನ ಸ್ವಿಂಗ್ ಪರಿಸ್ಥಿತಿಗಳು, ದಕ್ಷಿಣ ಆಫ್ರಿಕಾ ಬೌನ್ಸ್ ಎಲ್ಲ ಸವಾಲುಗಳ ನಡುವೆಯೂ ಕೊಹ್ಲಿ ತಮ್ಮ ಬ್ಯಾಟ್ನ ಮೂಲಕ ಉತ್ತರ ನೀಡಿದ್ದಾರೆ. ಇದರ ಜೊತೆಗೆ ಕೊಹ್ಲಿಯನ್ನ ಕೇವಲ ಬ್ಯಾಟರ್ ಎಂದು ನೋಡಿದ್ರೆ ಅವರ Test Cricket ಕೊಡುಗೆ ಅಪೂರ್ಣವಾಗುತ್ತೆ. ನಾಯಕನಾಗಿ ಅವರು ಭಾರತೀಯ ಟೆಸ್ಟ್ ಕ್ರಿಕೆಟ್ನ ಮನಸ್ಥಿತಿಯನ್ನೇ ಬದಲಿಸಿದ್ರು. ಸೋಲಿಗೆ ಒಪ್ಪಿಕೊಳ್ಳದ ಮನೋಭಾವ, ವೇಗದ ಬೌಲಿಂಗ್ ವಿಭಾಗಕ್ಕೆ ನೀಡಿದ ಮಹತ್ವ ಮತ್ತು ಫಿಟ್ನೆಸ್ ಮೇಲೆ ತಂದ ಶಿಸ್ತಿನ ಕ್ರಾಂತಿ ಇವೆಲ್ಲವೂ ಕೊಹ್ಲಿಯ ನಾಯಕತ್ವದ ಪ್ರಮುಖ ಲಕ್ಷಣಗಳು. ಅವರ ನಾಯಕತ್ವದ ಅವಧಿಯಲ್ಲಿ ಭಾರತ ಸತತ 5 ವರ್ಷಗಳ ಕಾಲ ಐಸಿಸಿ ಟೆಸ್ಟ್ ಶ್ರೇಯಾಂಕದಲ್ಲಿ ಅಗ್ರಸ್ಥಾನ ಕಾಯ್ದುಕೊಂಡಿದ್ದು, ಅದು ವಿಶ್ವ ಕ್ರಿಕೆಟ್ನಲ್ಲಿ ಭಾರತದ ಬಲವನ್ನ ಸಾರುವ ದೊಡ್ಡ ಸಾಧನೆಯಾಗಿತ್ತು ಎಂದು ಮುನಾಫ್ ಪಟೇಲ್ ಹೇಳಿದ್ರು.
ಅದೇ ರೀತಿ ವಿದೇಶಿ ನೆಲಗಳಲ್ಲಿ ಭಾರತಕ್ಕೆ ಗೆಲುವಿನ ಧೈರ್ಯ ತಂದುಕೊಟ್ಟವರಲ್ಲಿ ವಿರಾಟ್ ಕೊಹ್ಲಿಗೆ ಪ್ರಮುಖ ಸ್ಥಾನವಿದೆ. ಒಂದು ಕಾಲದಲ್ಲಿ ವಿದೇಶಿ ಟೆಸ್ಟ್ ಸರಣಿಗಳು ಭಾರತಕ್ಕೆ ಸವಾಲಾಗಿದ್ರೆ ಕೊಹ್ಲಿಯ ನಾಯಕತ್ವದಲ್ಲಿ ಆ ದೃಶ್ಯ ಬದಲಾಗಿದೆ. ಆಸ್ಟ್ರೇಲಿಯಾದಲ್ಲಿ ದಾಖಲಾದ ಐತಿಹಾಸಿಕ ಸರಣಿ ಜಯ ಭಾರತೀಯ ಟೆಸ್ಟ್ ಕ್ರಿಕೆಟ್ನ ದಿಕ್ಕು ಬದಲಿಸಿದ ಕ್ಷಣವೆಂದು ಈಗಲೂ ಪರಿಗಣಿಸಲಾಗುತ್ತೆ. ವಿರಾಟ್ ಕೊಹ್ಲಿಯನ್ನ ಸಚಿನ್ ತೆಂಡೂಲ್ಕರ್ ಅವರೊಂದಿಗೆ ಹೋಲಿಸಿ ಅವರು ನಿವೃತ್ತಿಯಿಂದ ವಾಪಸ್ ಪಡೆಯುತ್ತಾರೆ ಎಂದು ಭಾವಿಸುವುದು ಸರಿಯಲ್ಲ ಎಂದು ಮುನಾಫ್ ಪಟೇಲ್ ಹೇಳಿದ್ದಾರೆ. ಪ್ರತಿಯೊಬ್ಬ ಮಹಾನ್ ಆಟಗಾರನಿಗೂ ತನ್ನದೇ ಆದ ವ್ಯಕ್ತಿತ್ವ ಮತ್ತು ನಿರ್ಧಾರಗಳ ಶೈಲಿ ಇರುತ್ತೆ. ಕೊಹ್ಲಿ ತಮ್ಮ ನಿರ್ಧಾರಗಳಲ್ಲಿ ಸ್ಪಷ್ಟವಾಗಿದ್ದು ಮುಂದೆ ಸಾಗುವ ಹಾದಿಯನ್ನು ತಾವೇ ಆಯ್ಕೆ ಮಾಡಿಕೊಂಡಿದ್ದಾರೆ ಎಂಬುದು ಮುನಾಫ್ ಅವರ ಅಭಿಪ್ರಾಯ. ಅಂದಹಾಗೆ ಟೆಸ್ಟ್ ಕ್ರಿಕೆಟ್ನಿಂದ ನಿವೃತ್ತಿಯಾದ ಬಳಿಕವೂ Virat Kohli ಭಾರತೀಯ ಕ್ರಿಕೆಟ್ನಿಂದ ದೂರ ಸರಿದಿಲ್ಲ. ಪ್ರಸ್ತುತ ಅವರು ಏಕದಿನ ಪಂದ್ಯಗಳಲ್ಲಿ ಭಾರತ ತಂಡವನ್ನು ಪ್ರತಿನಿಧಿಸುತ್ತಿದ್ದು, ಅವರ ಅನುಭವ ಮತ್ತು ಸ್ಥಿರತೆ ತಂಡಕ್ಕೆ ಇನ್ನೂ ಬಹುಮುಖ್ಯವಾಗಿದೆ. ಇದು ಅಭಿಮಾನಿಗಳಿಗೆ ಸಂತೋಷ ನೀಡುವ ವಿಷಯವಾಗಿದೆ. ಇದೀಗ ನಡೆಯುತ್ತಿರುವ 2026-27ರ ವಿಶ್ವ ಟೆಸ್ಟ್ ಚಾಂಪಿಯನ್ಶಿಪ್ನಲ್ಲಿ ಭಾರತ ತಂಡವು ಕೊಹ್ಲಿಯ ಅನುಪಸ್ಥಿತಿಯನ್ನು ಸ್ಪಷ್ಟವಾಗಿ ಅನುಭವಿಸ್ತಾ ಇದೆ. ಯುವ ಆಟಗಾರರು ಅವಕಾಶಗಳನ್ನು ಪಡೆದುಕೊಳ್ತಾ ಇದ್ದಾರೆ, ಹೊಸ ನಾಯಕತ್ವ ರೂಪುಗೊಳ್ತಾ ಇದೆ. ಆದರೆ ಕೊಹ್ಲಿಯಂತ ಅನುಭವ, ತೀವ್ರತೆ ಮತ್ತು ನಾಯಕತ್ವ ಕೊರತೆ ತುಂಬಲು ಸಮಯ ಬೇಕು ಎಂದು ಮುನಾಫ್ ಹೇಳಿದ್ದಾರೆ. ಜನವರಿ 29ರಂದು ಬಿಡುಗಡೆಯಾದ ಬ್ರೇಕಿಂಗ್ ಸ್ಪೋರ್ಟ್ಸ್ ವಿತ್ ವಿವೇಕ್ ಸೇಥಿಯಾ ಪಾಡ್ಕಾಸ್ಟ್ನಲ್ಲಿ ಮಾತನಾಡಿದ ಮುನಾಫ್ ಪಟೇಲ್ ವಿರಾಟ್ ಕೊಹ್ಲಿಯ ವ್ಯಕ್ತಿತ್ವವನ್ನು ಆಳವಾಗಿ ವಿಶ್ಲೇಷಿಸಿದರು. Virat Kohli ಅವರಂತಹ ಆಟಗಾರರು ಒಮ್ಮೆ ನಿರ್ಧಾರ ತೆಗೆದುಕೊಂಡ್ರೆ ಅದರಿಂದ ಹಿಂದೆ ಸರಿಯುವ ಸಾಧ್ಯತೆ ತೀರಾ ಕಡಿಮೆ. ಅವರು ಮನಸ್ಸು ಮಾಡಿದ್ರೆ ಅದಕ್ಕೆ 100% ಬದ್ಧರಾಗಿರ್ತಾರೆ ಎಂದು ಮುನಾಫ್ ಹೇಳಿದ್ದಾರೆ. ಈ ಮಾತುಗಳಲ್ಲಿ ಕೇವಲ ಅಭಿಪ್ರಾಯವಲ್ಲ, ಕೊಹ್ಲಿಯ ವೃತ್ತಿ ಜೀವನವನ್ನ ಹತ್ತಿರದಿಂದ ಕಂಡ ಒಬ್ಬ ಕ್ರಿಕೆಟಿಗನ ಅನುಭವವೂ ಅಡಗಿದೆ. ಒಟ್ಟಿನಲ್ಲಿ Virat Kohli ಟೆಸ್ಟ್ ಕ್ರಿಕೆಟ್ಗೆ ವಿದಾಯ ಹೇಳಿರುವುದು ಭಾರತೀಯ ಕ್ರಿಕೆಟ್ನ ಒಂದು ಯುಗದ ಅಂತ್ಯವಾಗಿದೆ. ಅವರು ಮತ್ತೆ ಬಿಳಿ ಉಡುಪಿನಲ್ಲಿ ಮೈದಾನಕ್ಕಿಳಿಯುವ ಸಾಧ್ಯತೆ ಕಡಿಮೆ ಎಂಬ ಮುನಾಫ್ ಪಟೇಲ್ ಅವರ ಹೇಳಿಕೆ ಅಭಿಮಾನಿಗಳ ನಿರೀಕ್ಷೆಗೆ ಅಂತಿಮ ಉತ್ತರ ನೀಡಿದಂತಾಗಿದೆ. ಆದರೆ ಕೊಹ್ಲಿಯ Test Cricket ಅಧ್ಯಾಯ ಮುಗಿದ್ರೂ ಅವರ ಪ್ರಭಾವ, ಹೋರಾಟ ಮನೋಭಾವ ಮತ್ತು ನಾಯಕತ್ವ ಭಾರತೀಯ ಕ್ರಿಕೆಟ್ ಇತಿಹಾಸದಲ್ಲಿ ಸದಾ ಜೀವಂತವಾಗಿಯೇ ಉಳಿಯಲಿದೆ.